ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? Shaapitakathegalu ಚಾನೆಲ್ನ ಭಯಾನಕ ಕಥಾ ಸಂಚಿಕೆಗೆ ನಿಮಗೆ ಆತ್ಮೀಯ ಸ್ವಾಗತ. ಇವತ್ತು ನಾನು ಹೇಳೋಕ್ಕೆ ಹೊರಟಿರೋ ಕತೆ ಇದೆಯಲ್ಲ, ಇದು ನಿಮ್ಮನ್ನು ಒಂದು ಕ್ಷಣ ಬೆಚ್ಚಿ ಬೀಳಿಸೋದಂತೂ ಗ್ಯಾರಂಟಿ. ಈ ಘಟನೆನ ನಾನು ಇಂಟರ್ನೆಟ್ನ ರೆಡಿಟ್ ಫಾರಮ್ನಿಂದ ತಗೊಂಡಿದ್ದೀನಿ. ಇದು ನಡೆದಿದ್ದು 1993ನೇ ಇಸ್ವೀಲಿ ಪ್ರಕಾಶ್ ಅನ್ನೋ ಹುಡುಗನ ಜೀವನದಲ್ಲಿ ನಡೆದ ಘಟನೆ. ಕಥೆನ ಆರಂಭಿಸೋಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಹಾಕೋ ಹೊಸ ಕತೆಗಳ ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಈಗ ಕಥೆನ ಆರಂಭಿಸೋಣ. ಆಗ ಪ್ರಕಾಶ್ ಒಂದು ಬೋರ್ಡಿಂಗ್ ಶಾಲೆಯಲ್ಲಿ ಓದ್ತಾ ಇದ್ದ. ಹಬ್ಬದ ರಜೆ ಸಿಕ್ಕ ಖುಷಿ, ಮಧ್ಯಾಹ್ನವೇ ತನ್ನ ಹಳ್ಳಿಯ ಕಡೆಗೆ ಹೊರಟಿರ್ತಾನೆ. ಅವನ ಹತ್ರ ಇದ್ದಿದ್ದು ಒಂದೇ ಒಂದು ಬ್ಯಾಗ್, ಅದರಲ್ಲಿ ಒಂದು ಜೊತೆ ಬಟ್ಟೆ ಅಷ್ಟೆ. ಸರ್ಕಾರಿ ಬಸ್ಸಲ್ಲಿ ಸುಮಾರು 3 ಗಂಟೆ ಪ್ರಯಾಣ ಮಾಡಿ ತನ್ನ ಊರಿಗೆ ಹೋಗೋ ರಸ್ತೆಯಲ್ಲಿ ಇಳ್ಕೋತಾನೆ. ಅವನು ಬಸ್ಸಿಂದ ಇಳಿಯುವಷ್ಟರಲ್ಲಿ ಸುಮಾರು 7 ಗಂಟೆ ಹೊತ್ತು ಆಗಿತ್ತು. ಅಷ್ಟರಲ್ಲಿ ಸುತ್ತಲೂ ದಟ್ಟ ಕತ್ತಲು ಆವರಿಸಿತ್ತು. ಯಾಕಂದರೆ ಅದು ಅಮಾವಾಸ್ಯೆಯ ರಾತ್ರಿ. ಅಂದರೆ ಕೈಯಲ್ಲಿರೋ ಬೆರಳು ಕೂಡ ಕಾಣದಷ್ಟು ಕತ್ತಲು. ಅಲ್ಲಿಂದ ಅವನ ಊರು ಇನ್ನೂ 2 ಮೈಲಿ ದೂರವಿತ್ತು. ದಾರಿ ಸರಿಯಾಗಿ ಕಾಣಿಸ್ತಿರ್ಲಿಲ್ಲ. ದೂರದ ಮನೆಗಳಿಂದ ಬರ್ತಿದ್ದ ಮಿನುಗು ದೀಪಗಳನ್ನೇ ಗುರಿಯಾಗಿಟ್ಕೊಂಡು ದಾರಿಯನ್ನ ಹುಡುಕ್ತಾ ಮುಂದೆ ನಡೆಯೋಕೆ ಶುರು ಮಾಡ್ತಾನೆ. ಒಂದು 20 ನಿಮಿಷ ನಡೆದ ಮೇಲೆ ದಾರಿಲಿ ಯಾರೋ ಇಬ್ರು ನಿಂತಿರೋದು ಅವನ ಕಣ್ಣಿಗೆ ಕಾಣಿಸುತ್ತೆ. ಕತ್ತಲಲ್ಲಿ ಸ್ಪಷ್ಟವಾಗಿ ಕಾಣ್ತಿರ್ಲಿಲ್ಲ. ಹತ್ತಿರ ಹೋದಾಗ ಗೊತ್ತಾಯಿತು ಅವರಿಬ್ಬರು ಕೂಡ ಹುಡುಗಿರು, ಅಂದರೆ ಅವನ ವಯಸ್ಸಿನವರೇ ಆಗಿರ್ತಾರೆ. ಅವರ ಪಾಡಿಗೆ ಅವರಿದ್ದಾರೆ ಅಂದ್ಕೊಂಡು ಅವರ ಪಕ್ಕದಿಂದ ಸದ್ದಿಲ್ಲದೆ ದಾಟಿ ಮುಂದೆ ಹೋಗೋಕೆ ಪ್ರಕಾಶ್ ಪ್ರಯತ್ನಿಸ್ತಾನೆ. ಆಗ ಅವರಲ್ಲಿ ಒಬ್ಳು ಹೇಳ್ತಾಳೆ, ಏಯ್ ನಿಲ್ಲು, ಮುಂದೆ ಹೋಗಬೇಡ ಅಂತ. ಅವಳ ಧ್ವನಿ ಕೇಳಿ ಪ್ರಕಾಶ್ ಅಲ್ಲೇ ನಿಂತ. ಯಾಕೆ ಅಂತ ಕೇಳ್ತಾನೆ. ಹೇಳಿದ್ ಕೇಳು, ವಾಪಸ್ ಇಲ್ಲಿಂದ ಹೊರಟು ಹೋಗು, ಈ ದಾರಿಲಿ ಮುಂದೆ ಹೋಗೋದು ಸರಿ ಇರಲ್ಲ ಅಂತ ಮತ್ತೆ ಅವಳು ಹೇಳ್ತಾಳೆ. ಪ್ರಕಾಶ್ಗೆ ಇದು ವಿಚಿತ್ರ ಅನ್ಸುತ್ತೆ. ದಾರಿ ತಪ್ಪಿರಬಹುದು ಅಂದ್ಕೊಂಡು ಮತ್ತೆ ಕೇಳ್ತಾನೆ, ನೀವ್ಯಾರು, ಯಾಕೆ ಇಲ್ಲಿ ನಿಂತಿದ್ದೀರಿ, ದಾರಿ ತಪ್ಪಿದ್ಯಾ ಅಂತ. ಅದಕ್ಕೆ ಅವರು ಉತ್ತರ ಕೊಡಲಿಲ್ಲ. ಬದಲಿಗೆ ಮತ್ತೆ ಅದನ್ನೇ ಹೇಳ್ತಾರೆ, ಮುಂದೆ ಹೋಗಬೇಡ ಅಂತ. ಅವರಿಬ್ಬರು ನೋಡೋಕೆ ಒಂದೇ ತರಹ ಇದ್ರು, ಬಹುಶಃ ಅವಳಿ ಜವಳಿಗಳಿರಬಹುದು. ಅದೇ ಟೈಮಲ್ಲಿ ಎಲ್ಲೋ ಹತ್ರದಲ್ಲಿ ಮಾಂಸ ಸುಟ್ಟ ಹಾಗೆ ಒಂದು ಕೆಟ್ಟ ವಾಸನೆ ಅವನ ಮೂಗಿಗೆ ಬಡಿಯುತ್ತೆ. ಅವನಿಗೆ ಯಾಕೋ ಇದು ಸರಿ ಅನಿಸ್ಲಿಲ್ಲ.
ಆದರೆ ನನ್ನ ಊರು ಇಲ್ಲೇ ಹತ್ರ ಇದೆ, ನನಗೆ ದಾರಿ ಗೊತ್ತು ಅಂತ ಹೇಳಿ ಅವರ ಮಾತನ್ನು ಕಡೆಗಣಿಸಿ ವೇಗವಾಗಿ ಮುಂದೆ ಹೆಜ್ಜೆ ಹಾಕ್ತಾನೆ. ಪ್ರಕಾಶ್ ಆ ಹುಡುಗಿಯರನ್ನ ಹಿಂದೆ ಬಿಟ್ಟು ಮುಂದೆ ಸಾಗ್ತಾ ಇದ್ದ. ಆದರೆ ಅವನ ಮನಸ್ಸಲ್ಲಿ ಏನೋ ಒಂಥರ ಕಳವಳ ಶುರುವಾಗಿತ್ತು. ಯಾಕೆ ಅವರು ಹಾಗೆ ಹೇಳಿದ್ರು ಅಂತ ಯೋಚಿಸ್ತಾ ಪದೇ ಪದೇ ಹಿಂದೆ ತಿರುಗಿ ನೋಡ್ತಾ ಹೋಗ್ತಾ ಇದ್ದ. ಆ ಕತ್ಲಲ್ಲಿ ಅವರು ಅಲ್ಲೇ ನಿಂತಿರೋದು ಮಾತ್ರ ಕಾಣ್ತಿತ್ತು. ಸ್ವಲ್ಪ ದೂರ ಹೋಗ್ತಿದ್ದಂತೆ ಅವನ ಮುಂದೆ ಮತ್ತೊಂದು ದೃಶ್ಯ ಕಾದಿತ್ತು. ದಾರಿಯ ಮಧ್ಯದಲ್ಲಿ ಬಿಳಿ ಸೀರೆ ಉಟ್ಟ ಮೂರು ಹೆಂಗಸರು ನಿಂತಿದ್ರು. ಅವರನ್ನೂ ದಾಟಿಕೊಂಡು ಹೋಗೋಣ ಎಂದ್ಕೊಂಡು ಪ್ರಕಾಶ್ ದಾರಿಯ ಬದಿಯಲ್ಲಿ ನಡೆಯೋಕೆ ಆರಂಭಿಸ್ತಾನೆ. ಅವರನ್ನು ದಾಟಿ ಮುಂದೆ ಹೋಗುವಾಗ ಆ ಹೆಂಗಸರಲ್ಲಿ ಒಬ್ಳು ವಿಚಿತ್ರವಾಗಿ ನಗ್ತಾಳೆ. ಸಣ್ಣ ತಣ್ಣನೆಯ ನಗು. ನಮ್ಮ ಊರಿನವರೇ ಇರಬೇಕು ಅಂದ್ಕೊಂಡು ಪ್ರಕಾಶ್ ಹಿಂದೆ ತಿರುಗಿ ನೋಡ್ತಾನೆ. ಅಷ್ಟೇ, ಅವನ ಎದೆ ಒಂದು ಕ್ಷಣ ನಿಂತೇ ಹೋಯ್ತು. ಬೆನ್ನು ಹುರಿಯಲ್ಲಿ ಒಂದು ತಣ್ಣನೆಯ ಚಳಕ ಹಾದು ಹೋಯಿತು. ಆ ಮೂವರ ಮುಖಗಳು ಒಂದೇ ರೀತಿ ಇದ್ವು. ಅವರ ಮುಖದಲ್ಲಿ ನಗುವಿತ್ತು. ಅಬ್ಬಬ್ಬಾ, ಅದೇನ್ ನಗು ಅಂತೀರಾ? ತುಟಿಗಳೆರಡೂ ಕಿವಿಯವರೆಗೂ ಹರಿದು ಹೋದಂತಿದ್ದ ಒಂದು ಖತರ್ನಾಕ್ ನಗು. ಕಣ್ಣುಗಳು ಮಾತ್ರ ಪೂರ್ತಿ ಬಿಳಿ. ಆ ಬಿಳಿ ಕಣ್ಣುಗಳಿಂದ ಅವನನ್ನೇ ದಿಟ್ಟಿಸಿ ನೋಡ್ತಿದ್ರು. ಆ ದೃಶ್ಯ ನೋಡಿದ ತಕ್ಷಣ ಪ್ರಕಾಶ್ಗೆ ಎಲ್ಲವೂ ಅರ್ಥವಾಗಿ ಹೋಯಿತು, ಅವರು ಮನುಷ್ಯರಲ್ಲ ಅಂತ. ಜೀವ ಉಳಿದ್ರೆ ಸಾಕು ಅಂತ ಹಿಂದಿರುಗಿ ನೋಡದೆ ಓಡೋಕೆ ಶುರು ಮಾಡ್ತಾನೆ. ಯಾವ ಕಡೆ ಓಡ್ತಿದ್ದೀನಿ, ದಾರಿ ಎಲ್ಲಿದೆ ಅನ್ನೋ ಪರಿಜ್ಞಾನನೇ ಅವನಿಗಿರ್ಲಿಲ್ಲ. ಉಸಿರು ಕಟ್ತಾ ಇತ್ತು, ಕಾಲುಗಳು ನೋಯ್ತಾ ಇದ್ವು, ಆದರೂ ಓಡ್ತಾನೇ ಇದ್ದ. ಸ್ವಲ್ಪ ದೂರ ಓಡಿ ಇನ್ನು ಅವರು ಸಿಗಲ್ಲ ಅಂದ್ಕೊಂಡು ಹಿಂದೆ ನೋಡ್ತಾನೆ. ಅಲ್ಲಿ ಯಾರೂ ಇರಲಿಲ್ಲ. ಹಾಗಂತ ನಿಟ್ಟುಸಿರು ಬಿಟ್ಟು ಮತ್ತೆ ಮುಂದೆ ನೋಡಿದ್ರೆ, ದೇವ್ರೆ, ಮತ್ತೆ ಅದೇ ಮೂವರು ಹೆಂಗಸರು ಮತ್ತೆ ಅವನ ಮುಂದೆ ನಿಂತಿರ್ತಾರೆ. ಅದೇ ಭಯಾನಕ ನಗು. ಆ ನಗುವಿನೊಂದಿಗೆ ಮತ್ತೆ ಪ್ರಕಾಶ್ನ ಕಡೆಗೆ ಬರ್ತಾರೆ. ಪ್ರಕಾಶ್ನ ಜೀವ ಗಂಟಲಿಗೆ ಬಂತು. ಅವನಿಗೆ ದಿಕ್ಕೇ ತೋಚದಂತಾಯಿತು. ಅವರನ್ನು ಮತ್ತೆ ಮುಂದೆ ಕಂಡ ಪ್ರಕಾಶ್ ದಿಕ್ಕು ಬದಲಿಸಿ ಬೇರೆ ಕಡೆಗೆ ಓಡಲು ಆರಂಭಿಸ್ತಾನೆ. ದೂರದಲ್ಲಿ ಎಲ್ಲೋ ಬೆಂಕಿ ಕಾಣ್ತಾ ಇತ್ತು. ಅಲ್ಲಿಗೆ ಹೋದ್ರೆ ಯಾರಾದರೂ ಸಹಾಯಕ್ಕೆ ಸಿಗಬಹುದು ಅಂತ ಆ ಕಡೆಗೆ ಓಡಿದ. ಆದರೆ ಅವನಿಗೆ ಒಂದು ವಿಚಿತ್ರ ಅನುಭವ ಆಗ್ತಾ ಇತ್ತು. ಎಷ್ಟು ಓಡಿದ್ರೂ ಆ ಜಾಗ ಬಿಟ್ಟು ಮುಂದೆ ಹೋಗ್ತಾನೆ ಇಲ್ಲ ಅನ್ನೋ ಹಾಗೆ ಭಾಸವಾಗ್ತಿತ್ತು. ಓಡಿ ಓಡಿ ಸುಸ್ತಾಗಿ ಕೊನೆಗೆ ದೊಪ್ಪನೆ ಕೆಳಗೆ ಬಿದ್ದ. ಅವನಿಗೆ ಇನ್ನೂ ಓಡಲು ಸಾಧ್ಯವಿರಲಿಲ್ಲ, ಶಕ್ತಿಯೂ ಇರಲಿಲ್ಲ. ಅವನು ಹತಾಶೆಯಿಂದ ಕಣ್ಣು ಮುಚ್ಚಿದಾಗ ಅವನ ಮುಂದೆ ಮತ್ತೆ ಅದೇ ಇಬ್ರು ಅವಳಿ ಹುಡುಗಿಯರು ಪ್ರತ್ಯಕ್ಷರಾಗ್ತಾರೆ.
ನಾವು ಮೊದಲೇ ಹೇಳಿದ್ವಿ ಮುಂದೆ ಅಪಾಯ ಇದೆ ಅಂತ, ಈಗಲಾದರೂ ನಮ್ಮ ಮಾತು ಕೇಳು, ನಮ್ಮ ಜೊತೆ ಬಾ ಅಂತ ಒಬ್ಳು ಹೇಳಿ ತನ್ನ ಕೈ ಚಾಚ್ತಾಳೆ. ಪ್ರಕಾಶ್ಗೆ ಮಾತನಾಡೋಕೆ ಗಂಟ್ಲು ಒಣಗಿ ಹೋಗಿತ್ತು. ಆದರೆ ಆ ಹುಡುಗಿಯರ ಮಾತುಗಳಲ್ಲಿ ಏನೋ ಒಂದು ಭರವಸೆ ಇತ್ತು. ಅವನು ಎದ್ದು ಅವರ ಹಿಂದೆ ಓಡಲು ಆರಂಭಿಸಿದ. ಆ ಹುಡುಗಿಯರು ಓಡ್ತಿರ್ಲಿಲ್ಲ, ಬದಲಿಗೆ ಗಾಳಿಯಲ್ಲಿ ಹತ್ತಿ ತೇಲಿದ ಹಾಗೆ ಹೋಗ್ತಿದ್ರು. ಬಹಳ ದೂರ ಹೋದ ಮೇಲೆ ಅವರು ಇದ್ದಕ್ಕಿದ್ದಂತೆ ಕತ್ಲಲ್ಲಿ ಮಾಯವಾದ್ರು. ಪ್ರಕಾಶ್ ಅಲ್ಲೇ ನಿಂತಾಗ ಅವನಿಗೆ ತನ್ನ ಊರಿನ ದೇವಸ್ಥಾನದ ಗಂಟೆಯ ಶಬ್ದ ಕೇಳಿಸಿತು. ಅಬ್ಬಾ, ಊರು ಹತ್ರ ಬಂತು ಅಂತ ಸಮಾಧಾನವಾಗುತ್ತೆ. ವೇಗವಾಗಿ ಓಡಿ ಮನೆ ಹತ್ರ ಬರ್ತಾನೆ. ಆದರೆ ಅವನನ್ನು ಹಿಂಬಾಲಿಸುತ್ತಿದ್ದ ಆ ಶಕ್ತಿಗಳು ಮಾತ್ರ ಅವನನ್ನು ಇನ್ನೂ ಬಿಟ್ಟಿರಲಿಲ್ಲ. ಮನೆಯ ಬಾಗಿಲಲ್ಲಿ ಮೂರು ಬಿಳಿ ಬೆಕ್ಕುಗಳು ಕುಳಿತುಕೊಂಡಿದ್ವು. ಅವು ಪ್ರಕಾಶ್ನನ್ನು ನೋಡುತ್ತಾ ವಿಚಿತ್ರವಾಗಿ ಅಳಲಾರಂಭಿಸಿದವು. ಅದು ಬೆಕ್ಕಿನ ಅಳುವಿನಂತೆ ಇರಲಿಲ್ಲ, ಬದಲಿಗೆ ಮನುಷ್ಯರು ಯಾರಾದರೂ ಸತ್ತಾಗ ಗೋಳಾಡ್ತಾರಲ್ಲ, ಆ ತರಹದ ಶಬ್ದ. ಆ ಬೆಕ್ಕುಗಳಲ್ಲಿ ಅವನಿಗೆ ಅದೇ ಮೂರು ರಾಕ್ಷಸಿಯರ ಮುಖ ಕಾಣಿಸುತ್ತೆ. ಅವನಿಗೆ ಮನೆಯವರನ್ನು ಕೂಗಲೂ ಕೂಡ ಧೈರ್ಯವಿರಲಿಲ್ಲ. ಅದೇ ಸಮಯಕ್ಕೆ ಅದೃಷ್ಟವಶಾತ್ ಅವನ ತಂದೆ ಕೋಲು ಹಿಡಿದು ಮನೆಯಿಂದ ಹೊರಬರ್ತಾರೆ. ಬೆಕ್ಕುಗಳನ್ನು ಅಲ್ಲಿಂದ ಓಡಿಸ್ತಾರೆ. ಪ್ರಕಾಶ್ನನ್ನ ನೋಡಿ, ಯಾಕೋ ಇಲ್ಲೇ ನಿಂತಿದೀಯಾ, ಮೈಯೆಲ್ಲ ಯಾಕೆ ಹೀಗೆ ನಡುಗ್ತಾ ಇದೆ ಅಂತ ಕೇಳ್ತಾರೆ. ಅವನ ಶರೀರವನ್ನು ಮುಟ್ತಾರೆ. ಅಷ್ಟೇ, ಪ್ರಕಾಶ್ ಅಲ್ಲೇ ಪ್ರಜ್ಞೆ ತಪ್ಪಿ ಕೆಳಗೆ ಬಿದ್ಬಿಟ್ಟ. ಅವನಿಗೆ 3 ದಿನಗಳ ನಂತರ ಸರಿಯಾಗಿ ಎಚ್ಚರವಾಗುತ್ತೆ. ಆ 3 ದಿನ ಅವನಿಗೆ ಪದೇ ಪದೇ ಫಿಟ್ಸ್ ಬಂದು ಪ್ರಜ್ಞೆ ತಪ್ತಾ ಇತ್ತು. ಅವನು ಬಂದ ರಾತ್ರಿ ಅಮಾವಾಸ್ಯೆ ಆಗಿದ್ರಿಂದ ಇದು ದೆವ್ವದ ಕಾಟವೇ ಇರಬೇಕು ಎಂದು ಮನೆಯವರು ಪೂಜೆ ಮಾಡಿಸಿದ್ರು. ಎಲ್ಲ ಸರಿ ಹೋದ್ಮೇಲೆ ಪ್ರಕಾಶ್ ನಡೆದ ಘಟನೆಯನ್ನೆಲ್ಲ ಮನೆಯವರಿಗೆ ವಿವರಿಸಿ ಹೇಳ್ತಾನೆ. ಆದರೆ ಅವನನ್ನು ಕಾಪಾಡಿದ ಆ ಇಬ್ಬರು ಹುಡುಗಿಯರು ಯಾರು, ಯಾಕೆ ಅವನ ಪ್ರಾಣ ಉಳಿಸಿದ್ರು? ಈ ಪ್ರಶ್ನೆಗೆ ಇವತ್ತಿಗೂ ಉತ್ತರ ಸಿಕ್ಕಿಲ್ಲ. ಕೇಳಿದ್ರಲ್ಲ ಸ್ನೇಹಿತರೆ, ಅಮಾವಾಸ್ಯೆಯ ರಾತ್ರಿ ನಡೆಯೋ ಈ ವಿಚಿತ್ರ ಘಟನೆಗಳ ಬಗ್ಗೆ. ನಿಮ್ಮ ಜೊತೆನೂ ಈ ತರಹದ ಅನುಭವ ಆಗಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಶಾಪಿತ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿವರೆಗೂ ಹುಷಾರಾಗಿರಿ. Take care.